ಅತ್ತಿಯಾರ ತಗೋರಿ ಚಾನ ಕರ್ಚಿಕಾಯಿನ. ತಗೋರ ಜಯಕ್ಕ ಕುಡಿ, ತಗೋ ಕರ್ಚಿಕಾಯಿ ತಿನ್ನು, ನೋಡ್ ಕರ್ಚಿಕಾಯಿ ಹೆಂಗಾಗ್ಯಾವ ಅಂತೇಳಿ. ಅಯ್ಯಯ್ಯ ನಾವಲ್ಲಿ ಏಟೇಟ್ ಮಾಡ್ಯಾರ ಕರ್ಚಿಕಾಯಿ. ನಮ್ಮ ಕಡೆ ಎಲ್ಲ ಹಿಂಗ್ ಮಾಡಲ್ವಾ, ನಾವು ದೊಡ್ಡ ದೊಡ್ಡ ಇಟ್ಟಾಗಲ ಮಾಡ್ತೇವಿ. ಇಟ್ಟಿಟ್ಟು ನೋಡೊಂದು ಇಟೇಟ್ ಅದಾವು, ಬಳ್ಳಟ್ಟು ಇಲ್ಲವು. ಈಟದಾವು, ಅದ್ರಾಗ ಎಟ್ ಕೊಬ್ಬರಿ ಸುಸ್ಲ ಎಟ್ ಬೆಲ್ಲ ಹಾಕಿದ್ದಾರ ನೋಡ್ದ. ಇಟೀಟ ಚುಟ್ಮೆ ಚುಟ್ಮೆ ಮಾಡ್ಯಾರ ಅವ್ನು. ಈಡಾಗ್ಲಂತ ಮಾಡ್ತಾರ ಕಾಂತತಿ. ಹ್ಞೂ ಭಾಳಟ ತಂದೆ ಅನ್ನಿಸ್ಬೇಕಲ್ಲ, ಅದಕ್ಕೆ ಹಂಗೆ ಮಾಡಿರ್ಬೇಕು. ಮಾಡಿದ್ದಕ್ಕೇನಾರ ಹೆಸರು ಇಡ್ಲಿಲ್ಲ ಅಂದ್ರೆ ನಮ್ಮ ಅತ್ತಿಗೆ ತಿಂದ ನಾರ್ಗುದಿಲ್ ಕಾಂತತಿ. ಹ್ಮ್ ಮಾಡ್ಕೊಂಡ್ ಬಂದಿದ್ದ ಹೆಚ್ಚಿಂದ ನಮ್ಮವ್ ಪಾಪ, ಮತ್ತಕಿ ಮಾಡಿದ್ದಕ್ಕೆ ಹೆಸರಿಡ್ತಾಳ ನಮ್ಮ ಅತ್ತಿ ಕುಂತ್ಕೊಂಡು. ಇಂಥದಕ್ಕ ಮತ್ತೆ ನಮ್ಮವ್ ತಂದಿದ್ದೇನು ಕೊಡಬಾರ್ದು ಅನ್ಸೋದು. ತಿನ್ನು ಮಟ್ಟ ತಿಂತಾರು, ಮತ್ತೆ ಮ್ಯಾಲ ಹೆಸರು ಬೇರೆ ಇರ್ತಾರ ಅದಕ್ಕೆ. ತಗೋರ ಜಯಕ್ಕ ತಿನ್ನು, ನೋಡಿ ಹೆಂಗಾಗ್ಯಾವ, ಬಾಳ ಚಲೋ ಆಗಿರ್ತಾವ ಬಾಳ ಚಲೋ ಆಗಿರ್ತಾವ ಅಂತಾಳು, ನೋಡಿ ಹೆಂಗಾಗ್ಯಾವ. ಹ್ಞೂನ ಶಂಕರಕ್ಕ ನೀನು ತಗೋ ತಿನ್ನ. ಅಯ್ಯ ಜಯಕ್ಕ ನೀಲೇದೇನ ಶಂಕರಣ್ಣಾರು ಹುಡ್ಕಾಕತ್ತಾರ ನೋಡಲ್ಲಿ, ನಮ್ ಜೈ ಬಂದಾಳನ್ರಿ ನಮ್ ಜೈ ಬಂದಾಳನ್ರಿ ಅಂತೇಳಿ ಎಲ್ಲಾರ ಮನೆ ಅಡ್ಡಾಡಕತ್ತಾರ. ನಮ್ಮ ಮನಿಗೂ ಬಂದಿದ್ರು ನಮ್ ಜೈ ಬಂದಾಳನ್ರಿ ಅಂತೇಳಿ, ನಾನು ಇಲ್ರಿ ಏನಾರ ಅಂತಂದೆ. ಮತ್ತಕಿ ಗಿರ್ಜಕ್ಕ ಮತ್ತೆ ನಿರ್ಮಲ ಅವ್ರ ಮನಿ ಕಡೆ ಹೋದ್ರು ನೋಡು. ಹೌದಾಕಲ್ವ, ಎದಕ್ಕಂತ? ಈ ನನ್ಗೇನ್ ಗೊತ್ತ, ನಿನ್ ಗಂಡ ಹುಡ್ಕಾಕತ್ತಾನು, ನೀ ಕೇಳ್ಬೇಕು ಎದಕ್ಕಂತೇಳಿ. ನಾ ಕೇಳಿರಿ ಹೇಳ್ತಾರ, ಏನ್ ಕೇಳಿಲ್ವಾ ನಾನು ಎದಕ್ ಹುಡ್ಕಾಕತ್ತಾರ ಏನಂತೇಳಿ. ಒಟ್ಟ ಗಾಬರಿ ಆಗಿದ್ರ ಏನೈತೆ ಏನ ಯಾರಿಗ್ ಗೊತ್ತು. ಯವ್ವಾ ನನ್ನ ಗಂಡ ಒಂದಿಟ್ಟು ಎಲ್ಲಿ ಬಂದು ಕುಂದ್ರಂಗಿಲ್ಲ ನೋಡು, ಇಷ್ಟ ಇದನ್ ಮಾಡ್ತಾನ. ಯಾರ್ಯಾರ ಮನಿಗೆ ಹೋಗ್ಯಾನ, ನಮ್ ಜೈ ಬಂದಾಳನ ಜೈ ಬಂದಾಳನ ಅಂತೇಳಿ ಎಲ್ಲಾರು ಅನ್ಕೋಬೇಕಲ್ಲ. ಅಯ್ಯಯ್ಯ ಜಯಕ್ಕ ಮುಂಜ್ ಮುಂಜಾನೆ ಎದ್ದು ಗುಟ್ಲೆ ಮಂದಿ ಮನಿಗೆ ಹೋಗಿ ಕುಂತಾಳನ ಗಂಡ ಹುಡ್ಕಾಕತ್ತಾನ ಅಂತೇಳಿ. ಏನ್ ಕಾಡ್ತಾನೆ ಇವ ನನ್ನ ಬಾಂಡ್ಲಿ ಗಂಡ. ತಡಿಯ ಶಂಕರಕ್ಕ ಹೊಕ್ಕನ್ ನಾನು, ಎದಕ್ ಹುಡ್ಕಾಕತ್ತಾನ ಏನ ಯವ್ವ, ಊರ್ ತುಂಬಾ ಹುಡ್ಕೊಂತ ನಿಂದಿರ್ತಾನ, ಹೊಕ್ಕನ್ ತಡಿಯ. ಒಂದ್ ಕಪ್ ಚಾ ಕುಡ್ದು ಕುಡ್ದು ನೋಡ್ ನೆಮ್ಮದಿಯಿಂದ ನನ್ನ ಗಂಡ. ಹಗರ್ಕ ಕುಡಿಯ ಜಯಕ್ಕ. ಉನ್ನಕಲವ ಹಗರ್ಕ ಕುಡಿಯಾಕತ್ತಾನೆ ಇವ ನನ್ನ ಗಂಡ ಹುಡ್ಕಾಕತ್ತಾನಂದೆಲ್ಲ ಇವ ಹೊಕ್ಕನ್ ಅದಕ್ಕ. ಆ ಇದೊಂದ್ ಕಪ್ ಚಾ ಕುಡ್ದು ಹೊಕ್ಕನ್ ಅದಕ್ಕ. ಆತಗೋರ ಶಂಕರಕ್ಕ ಬರ್ತಾನಂತ. ಇವ ಇಟ ಕಾಡ್ತಾನ ನೋಡ್ ನನ್ನ ಗಂಡ, ಎಲ್ಲಿ ಒಂದು ಮಿನಿಟ್ ಕುಂದ್ರಂಗಿಲ್ಲ, ಬಂದ್ ಇನ್ನ ಒಂದ್ ಮಿನಿಟ್ ಆಗಿಲ್ಲ ಹುಡ್ಕಾಕತ್ತಾನಂತ ನೋಡಲ್ಲಿ. ಇವ ಹೊಕ್ಕನ್ ತಗೋರ. ಹ್ಮ್ ಇನ್ನೊಮ್ಮೆ ಬಂದಾಗ ಚಂದಗೆ ಕುಂತ ಮಾತಾಡ್ತಾನಂತವ, ನೀ ಏನ್ ಸಿಟ್ಟು ತಿಳ್ಕೊಬೇಡ. ಅಯ್ಯ ಜಯ ಕುಂದ್ರಲಿಲ್ಲ ಮಾಡ್ಲಿಲ್ಲ ಹೋದ್ಲಂತೇಳಿ. ಹಾ ಪಾಪ ನೀ ಎಟ್ಟು ಪ್ರೀತಿಯಿಂದ ಖರ್ಚಿಗೆ ಕೊಟ್ಟಿದ್ದೆ ಜಯಕ್ಕ, ತಿನ್ನ ತಿನ್ನಂತ ಅನ್ನಕತ್ತಿದ್ದಿ. ನನ್ನ ಗಂಡ ಅದನಲ್ಲ ತಿಂದಾಗ ಕೊಡ್ದಲೇನು ಇಟ್ಟು ಕಾಡ್ತಾನ ನೋಡಿ ಶಂಕರಕ್ಕ. ಹ್ಞೂ ಒಂದ್ ಕೆಲಸ ಮಾಡ್ತಾನೆ ತಡಿವ, ತಿನ್ಲಿಲ್ಲ ಅಂದ್ರೆ ನಿನಗೆ ಬೇಜಾರಾಕತಿ. ಅಯ್ಯ ಖರ್ಚಿಕಾಯಿ ಕೊಟ್ಟರು ತಿನ್ಲಿಲ್ಲ ನೋಡಿ ಜಯಕ್ಕ ಅಂತೇಳಿ ಮತ್ತೆ ನೀ ನನ್ನ ಮೇಲೆ ಸಿಟ್ಟು ತಿಳ್ಕೊಂಡಂದ್ರ ಅದಕ್ಕೆ ಇವನ ಖರ್ಚಿಕಾಯಿ ಅಲ್ಲೇ ಒಯ್ತೇನೆ ಮನೆಗೆ, ಮನೆಗೆ ಹೋಗಿ ತಿಂತಾನಂತ ಶಂಕರಕ್ಕ. ಇಲ್ಲೇ ಕುಂತ ತಿಂತಿದ್ನಿ, ನನ್ನ ಗಂಡ ಹುಡ್ಕಾಕತ್ತಾನಂತ. ಹ್ಞೂ ಅದಕ್ಕೆ ಮತ್ತ ಬೇದಾಡ್ಕೊಂತ ನಿಂದಿರ್ತೈತಿ, ಇವ ಎಲ್ಲಿ ಹೋಗಿದ್ದೆ ಎಲ್ಲಿ ಹೋಗಿದ್ದೆ ಅಂತೇಳಿ ಊರೆಲ್ಲ ಒಂದ್ ಮಾಡ್ತತಿ, ಮಂದಿ ನಿಂತ ನೋಡಿ ನಗು ಹಂಗ ಜಗಳ ತೆಗಿತೈತಿ. ಅದಕ್ಕೆ ಅಲ್ಲೇ ಹೊಕ್ಕನಂತ, ಅಲ್ಲೇ ತಗೊಂಡ್ ಹೊಕ್ಕನ ಏನ್ ಖರ್ಚಿಕಾಯಿ? ಆ ಜಯಕ್ಕ ಹ್ಞೂ ಆತ್ ತಗೋ, ಬರ್ತಾನಂತ ತಗೋರ ಶಂಕರಕ್ಕ ನಾನು. ಹ್ಮ್ ಉಂಡು ಹೋದ ಕೊಂಡು ಹೋದ ಜಯಕ್ಕ. ಅಲ್ಲ ಈ ಬೆಂಕಿ ಜೈ ಮನಿಯಿಂದ ಹೋಗಿ ಎಷ್ಟೊತ್ತಾತು, ಇನ್ನ ಬರ್ವಾಳ್ ನೋಡ. ನನಗರ ಹೊಟ್ಟೆ ಹಸದ ಹಾವಾಗೈತಿ. ಊರು ಬಿಡಾಡಿ ನಮ್ಮ ಅತ್ತಿ ಮನ್ಯಾಗ ಮಕ್ಕೊಂಡಾಳು, ಆರಾಮಿಲ್ಲಕಿಗೆ ಏನಾರ ತಿನ್ನಾಕ್ ಕೊಡ್ಬೇಕು ಅನ್ನೋ ಕಬರು ಎತ್ತಾಗ ಹೋಗ್ಯಾಳ ಏನ ಪಡಾಳಿ ಹಾರಿಸ್ಕೊಂತ. ಯವ್ವ ಹೊಟ್ಟೆ ಹಸ್ತತಿ, ಏನ್ ತಿನ್ಲೇನ ಈಗ? ಅಡಿಗೆ ಮನ್ಯಾಗ ಹೋಗಿ ಏನಾರ ತಿಂದ್ ಬರ್ಲೇನ? ಏನ್ ಮಾಡಿಟ್ಟಾಳ ನೋಡ್ತಂತಡಿ.
ಬಂದ್ಲನ? ಇಲ್ಲ, ಆಕಿ ಬರೋಕ್ಕಿಂತ ಮೊದ್ಲ ಏನಾರ ತಿಂದು ಮಕ್ಕೋತಂತಡಿ.
ರೀ ಏ ರೀ,
ಅಯ್ಯಯ್ಯ ಬಂದ ಜೈ.
ಅಯ್ಯಯ್ಯ, ಎಲ್ಲಿ ಹೋದ್ರ ಇವ್ರು? ಇಲ್ಲಿ ಮನ್ಯಾಗ ರೀ? ಇಲ್ಲೂ ಇಲ್ಲ. ಎಲ್ಲಿ ಹೋದ್ರ ಯವ್ವ? ಯಾರ ಮನೆಗೆ ಹುಡ್ಕೊಂತ ಹೋದ ಏನ ಮಂದೆಲ್ಲ ಅನ್ಕೋಬೇಕಲ್ಲ, ಜಯಕ್ಕೆ ಎಲ್ಲಿ ಹೋಗ್ಯಾಳ ಏನಾಕಿ ಗಂಡು ಹುಡ್ಕಾಕತ್ತಾನ ನೋಡು ಪಾಪ ಅಂತೇಳಿ. ಯವ್ವ, ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ಯಾಕ ನಿಂತು ಬಿಟ್ಟಾರ ನೋಡ್ರಿ. ಎಲ್ಲಿ ಹೋಗ್ಯಾರ ನೋಡ್ತಂತಡಿ. ಮೊದ್ಲ ಬಿಡಾಡ್ಯಾರ ಅಂತಾರ ನನಗ. ಏ ಜಯಕ್ಕೇನು ಹಾರೇನ ಮಾಡುದಿಲ್ಲ, ಬರೇ ಯಾವಾಗಿದ್ರು ಮಂದಿ ಮನಿಗೆ ಅಡ್ಡಾಡ್ಕೊಂತ ಹೊಕ್ಕ ಮಾತು ಹೇಳ್ಕೊಂತ ಅಂತೇಳಿ ಇವ್ರು ಅವ್ರ ಅಣ್ಣು ಹಂಗ ಮಾಡ್ತಾರ. ಹೊಕ್ಕಂತಡಿ, ಎಲ್ಲಿ ಹೋಗ್ಯಾನ ಏನ ಮೊದ್ಲು ಕರ್ಕೊಂಬರ್ತಾನ ಮನಿಗೆ, ಎದಕ್ ಹುಡ್ಕಾಕತ್ತಾನ ಕೇಳ್ತಾನಂತ. ಅಯ್ಯಯ್ಯ, ಈ ಕಚ್ಚಿಕಾಯಿ ಕೈಯಾಗ ಹಿಡ್ಕೊಂಡು ಹೊಂಟೆ ನೋಡ್ ನಾನು. ಬ್ಯಾಡ ತಡಿವ, ಇಲ್ಲೇ ಇಟ್ಟು ಹೋಗುನು.
ಹೋದ್ಲಾ ಹೋದ್ಲ, ಏನ ತಂದಿದ್ಲಲ್ಲ ಕೈಯಾಗ ಕರ್ಚಿಕಾಯಿ. ಯವ್ವ, ಈಗಾರ ಅನ್ಕೋಕತ್ತಿದ್ ನೋಡು, ಏನಾರ ತಿನ್ನೋಂಗಾಗೈತೆ ಏನಾರ ತಿನ್ನೋಂಗಾಗೈತೆ ಅಂತೇಳಿ ಕರ್ಚಿಕಾಯಿ ತಂದಿಟ್ಟಾಳ ಜೈ, ತಿಂದ ಬಿಡಂತಡಿ. ಯಾರ ಮನ್ಯಾಗ ತಂದಾಳ, ಎಲ್ಲಿ ತಂದಾಳ ಯಾರಿಗ್ ಗೊತ್ತ? ಏ ಎಲ್ಲಾರ ತರವಾಳ, ನನಗ್ ಯಾಕೆ ಬೇಕು, ತಿನ್ನಕೊಂದಾದ್ರ ಸಾಕು. ಎಲ್ಲಾರ ತರವಾಳ, ಅದ ನನಗ್ ಸಂಬಂಧ ಇಲ್ಲ. ತಂದಿಟ್ಟಾಳ, ತಿಂದು ಮುಗಿಸ್ಬಿಡುನಂತ. ಹೊಟ್ಟೆ ಹಸ್ತಂತೇಳಿ ಸಂಕಟ ಆಗಕತ್ತಿತ್ತು ಹೊಟ್ಯಾಗ, ಕರ್ಚಿಕಾಯಿ ತಂದಿಟ್ಟಾಳು, ಇನ್ನೇನ್ ಬೇಕ ತಿಪ್ಪವ, ತಿನ್ನ ಚಲೋ ಮಾಡ. ಹ್ಮ್ ಚಲೋ ಆಗ್ಯಾವಲ್ಲ, ಚಲೋ ಮಾಡ್ಯಾರ ನೋಡ. ಎಲ್ಲಿ ತಂದಾಳ, ಎಲ್ಲಾರ ತರವಾಳ ಬಿಡಾಡಿ, ನನಗ್ ತಿನ್ನಕಾತಲ್ಲ ಸಾಕು. ಆ ಅವ್ವ ಸಮಾಧಾನ ಆತೀಗ. ಅಲ್ಲ, ಅಟ್ಟು ಕರ್ಚಿಕಾಯಿ ತಿನ್ನಿಲ್ಲ ನಾನು, ಒಂದೆರಡು ಇಡ್ಬೇಕಿತ್ತನ ಜೈಯಿಗೆ. ಅಯ್ಯಯ್ಯ, ತಿನ್ನು ಇದ್ರಾಗ ಲಕ್ಷಕ್ಕೆ ಬರ್ಲಿಲ್ಲ ನೋಡು. ಯವ್ವ ಬೇಕು ಅಂತ ನಿಂದ್ರತಾಳಕಿ ಬಿಡಾಡಿ, ಏನ್ ತಿಂತ ಏನ ಅಂತೇಳಿ. ಮನೆ ನೋಡಿದಿಲ್ಲ ಪಲಾವ್ ತಿಂದಾಗ ಹೆಂಗ ಬೇದ್ಲು, ಬಾಯಿಗೆ ಬಂದಂಗ ಬೇದ್ಲು ಊರು ಬಿಡಾಡಿ. ಯವ್ವ ನನಗರ ಎಟ್ಟು ಸಂಕಟ ಆಗಾಕತ್ತಿತ್ತಂದಿ ಆಕಿ ಬೇಯುದಕ್ಕ, ಎದ್ದು ಒಂದೆರಡು ಕೊಟ್ಟು ಬಿಡ್ಲಕ್ಕ ಪಾಳ್ಗನ್ಸಿತ್ತು. ಆದ್ರೂ ಬ್ಯಾಡ ಅಂತೇಳಿ ತಡ್ಕೊಂಡಿದ್ಯಾ. ಈಗ ನೋಡಿದ್ರು ಹಂಗ ಮಾಡಿನಲ್ಲ, ಕರ್ಚಿಕಾಯಿ ಅಟ್ಟು ತಿಂದ ಬಿಟ್ನಿ. ಒಂದ್ ಯಾಡರ ಇಟ್ಟಿದ್ರ ಏನ ತಿಂದು ಹೋಗೈತ್ ಬಿಡು ಅಂತ ಸುಮ್ನೆ ಹಾಕಿದ್ಲು. ನಾ ನೋಡ್ರ ಗಂಗಾಳೆಲ್ಲ ಖಾಲಿ ಮಾಡಿನಿ, ಏನ್ ಬೇತಾಳ ಏನ ಬೇದ್ರ ಬೇವಾಳ, ಅವೇನ್ ಮೈ ಮ್ಯಾಲ ಬಂದ್ ಮೂಡ್ತಾವನ ಬೇಗಳ ಬೇದ್ರಕಿ ಬಾಯಿನೂ ಹೊಕ್ಕತಿ. ನಾ ಕರ್ಚಿಕಾಯಿ ತಿನ್ನಿಲ್ಲೋ ಅಟ್ಟ ಸಾಕು, ನನ್ನ ಹೊಟ್ಟೆ ತುಂಬ್ತಿಲ್ಲ ಅಟ್ಟ ಸಾಕು, ಉಳಿದಿದ್ದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು. ಅಲ್ಲ, ನೀವ್ ಅನ್ಕೋಕತ್ತಿರ್ಬೇಕು ಈ ಮುದಿಕ್ ಎದಕ್ ನಾಟಕ ಮಾಡಾಕತ್ತತಿ, ಇದಕ್ಕೇನ್ ಲಾಭ ಅಂತೇಳಿ. ಹ್ಞೂ ಕಾರಣ ಐತಿ. ಈ ಬಿಡಾಡಿ ಬೆಂಡ್ಲಿ ಜೈ ನನ್ನ ಪಾಸ್ಬುಕ್ ಬೆನ್ ಹತ್ತಿ ಬಿಟ್ಟಾಳು, ನನ್ನ ಪಾಸ್ಬುಕ್ನಾಗ ರೊಕ್ಕ ತಗಸ್ಕೊಂಮಟ ಬಿಡುದಿಲ್ಲ ಅಂತಾಳು. ಅದಕ್ಕ ನನ್ನ ಮಗಳು ಬರೋ ಮಟ ನಾ ಹಿಂಗ್ ನಾಟಕ ಮಾಡಾಕತ್ತನಿ. ನನ್ನ ಮಗಳು ಬಂದಾಗ ಅಟ್ಟು ರೊಕ್ಕ ಎಲ್ಲ ಹಾಕಿ ಕೊಟ್ಟು ಆಮೇಲೆ ಕೈ ತಗೋತೇನೆ ಜೈಯಿಗೆ. ಅಲ್ಲಿ ಮಟ ಸುಮ್ಮನೆ ಇದ್ ಬಿಡ್ತಾನಿ. ಹ್ಞೂ ಹಿಂಗ ನಾಟಕ ಮುಂದುವರ್ಸ್ತಾನಿ. ಹ್ಮ್ ಆ ತಗೋರಿ, ಕರ್ಚಿಕಾಯಿ ತಿಂದಿದ್ನಾ ಅಂತ ಹೇಳಾಕೋಬೇಡ್ರೆ, ನಾನು ಹೇಳುದಿಲ್ಲ, ಸುಮ್ಮನೆ ಮಕ್ಕೊಂಡ್ಬಿಡ್ತಾನೆ ಈಗ.
ಎದಕ್ ಹುಡ್ಕಾಕ್ ಹೋಗಿದ್ರಿ? ನಡ್ರಿ ಒಳಗ, ನಡದರ ನಡ್ರಿ ನೀವು ಒಳಗ. ಹುಡ್ಕಾಕ್ ಹೋಗ್ಯಾರಲ್ಲ ಜೈ ಜೈ ಅಂತೇಳಿ.
ಅಯ್ಯಯ್ಯ ಬಂದ್ಲೆ ಜೈ.
ಹೇಳ್ರಿ, ಎದಕ್ ಹುಡ್ಕಾಕ್ ಹೋಗಿದ್ರಿ? ಏನ್ ಅರ್ಧ ಆಗಿತ್ತು? ಎಲ್ಲಾರ ಮನೆಗೆ ಹೋಗಿ ಜೈ ಬಂದಾಳ ಜೈ ಬಂದಾಳ ಅಂತ ನಿಂತಿರಲ್ಲ, ನಿಮಗೆ ಏಟ್ರ ಓಟು?
ಅಲ್ಲಿ ಮನಿ ಬಿಟ್ಟು ಎಲ್ಲಿ ಹೋಗಿದ್ದಿ ನೀನು? ಆ ಊರೆಲ್ಲ ಹುಡ್ಕಾಕತ್ತಾನಿ, ಎಲ್ಲೆಲ್ಲಿ ಇಲ್ಲಿ ನೀನು ಎಲ್ಲಿ ಹೋಗಿದ್ದಿ ಅದನ್ನ ಹೇಳ ಮೊದ್ಲ. ಎಷ್ಟೊತ್ತದ ಹೋಗುದ?
ಅಯ್ಯಯ್ಯ ಕರ್ಮ, ಅಲ್ಲ ಎರಡ್ ಮಿನಿಟ್ ಆಗಿಲ್ಲ ಹೋಗಿ ಮರ ಕೊಡಾಕ್ ಹೋಗಿದ್ನಿ. ಆ ಶಂಕರಕ್ಕನ ಕಡೆ ಮರ ಇಸ್ಕೊಂಡ್ ಬಂದಿದ್ನಿ. ನಮ್ಮ ಮರ ಮುರಿದತ್ತಲ್ಲ, ಹಾ ಅದಕ್ಕ ಇಸ್ಕೊಂಡ್ ಬಂದು ಜೋಳ ಹಸ್ ಮಾಡಿ ಹಂಗೆ ಇಟ್ಕೊಂಡಿದ್ನಿ ಅದನ್ನ. ಈಗ ನೆನಪಾತು ಅವ್ರಿಗೆ ಎದಕ್ಕರ ಬೇಕಾಕತ್ತಂತ ಕೊಡಾಕ್ ಹೋಗಿದ್ನಿ. ಆಕೆ ಒಂದ್ ಈಟ್ ಕುಂದ್ರವ ಒಂದ್ ಕಪ್ ಚಾ ಕುಡಿ ಅಂತ ಅಂತೇಳಿ ಕೈಯಾಗ ಚಾ ಕೊಟ್ಟಾಳು. ಆ ಹುಡ್ಕಾಕತ್ತೀರಂತ ನೀವು ಊರಾಗೆಲ್ಲ. ಮತ್ತೆ ಕಲ್ಲೋ ಬಂದ್ ಹೇಳು, ಚಾನು ಕುಡಿಲ್ಲ ಏನಿಲ್ಲ, ಹಂಗೆ ಎದ್ ಬಂದ್ ನೋಡು.
ಏನ್ ಮನಿ ಬಿಟ್ಟು ಎಲ್ಲೇ ಹೋಗ್ಯಾಳ ಅಣ್ಣಾರಂಗ ನಮ್ ಜೈ ಬಂದಾಳ್ನ ಜೈ ಬಂದಾಳ್ನ ಅಂತೇಳಿ ಊರಾಗೆಲ್ಲ ಹುಡ್ಕಾಕತ್ತೀರಿ ನೀವು. ನಿಮಗೆ ಏಟ್ ರೋಟ್ ಐತಿಲ್ಲ, ನನ್ನ ಮಾನ ಮರ್ಯಾದೆ ಎಲ್ಲ ತೆಗ್ಯಾಕಂತ ನಿಂತು ಬಿಟ್ರಿ ನೋಡು. ಮೊದ್ಲ ಬಿಡಾಡ್ಯಾರ ಅಂತಾರ, ಜೈ ಏನು ಕೆಲಸನ ಮಾಡುದಿಲ್ಲ ಜಯಕ್ಕ, ಬರೇ ಪಡಾಳಿ ಹರ್ಸ್ಕೊಂತ ಅಡ್ಡಾಡ್ತಾಳ ಅಂತೇಳಿ. ನೀವು ಅವ್ರ ಅಣ್ಣು ಹಂಗ ಮಾಡ್ತೀರಿ, ಹುಡ್ಕಾಕ್ ಹೋಗಿರಿ. ಬರ್ತಿದ್ದಿಲ್ಲ ನಾನು ಎರಡ್ ಮಿನಿಟ್ ನಿಂತಿದ್ರ.
ಎರಡ್ ಮಿನಿಟ್ ಅಂತ ಲೇ ಲೇ ಯಾ ಬಾಯ್ಲಿ ಮಾತಾಡ್ತಿ? ಹೋಗಿ ಎರಡ್ ತಾಸಾತ್ ನೀನ. ನಾನು ಆಗಳಿಂದ ಬಂದು ಕುಂತ ಮನ್ಯಾಗ ಎಷ್ಟೊತ್ತಾತ, ಈಗ ಬರ್ತಾಳ ಆಗ ಬರ್ತಾಳ ಅಂದ್ರ ನಿನ್ನ ಸುದ್ದಿನ ಇಲ್ಲ. ಮತ್ತೇನ್ ಮಾಡ್ಲಾ ಅದಕ್ಕೆ ಹುಡ್ಕಾಕ್ ಬನ್ನಿ.
ಈ ಎರಡ್ ತಾಸ ಆತಂತ ಲೆಕ್ಕ ಹಾಕೊಂಡ್ ಕುಂತಿದ್ದೇನೆ ನೀ ಟೇಮ್. ಈಗ ಹೋಗೇನ್ ಹೋಗುದ ಎರಡ್ ತಾಸ ಅಂತ ಮತ್ತ ಹೇಳ್ರಿ, ಎದಕ್ ಹುಡ್ಕಾಕತ್ತಿದ್ರಿ?
ನನ್ ಬಿಳಿ ಅಂಗಿ ಎಲ್ಲೈತ್ಲಿ? ಆ ಮ್ಯಾಗಿನ ಓಣ್ಯಾಗ ಇವ್ರ ಮದ್ವೆ ಐತಲ್ಲ, ಅವ್ರ ಬಾಬಾ ಅಂತ ನಿಂತಾರ. ಹೋಗ್ಬೇಕಂತ ಹೇಳಿ ಬಂದ್ ರೆಡಿ ಆಗಾಕ್ ನೋಡ್ತಾನಿ, ಬಿಳಿ ಅಂಗಿ ಸಿಗೋಲ್ದು. ಎಲ್ಲಿಟ್ಟಿ?
ಬಿಳಿ ಅಂಗಿ ಒಗದಿಲ್ಲ ಅದನ್ನ, ಬ್ಯಾರೆ ಅಂಗಿ ಹಾಕೊಂಡ್ ಹೋಗ್ರಿ. ಯಾಕ ಬ್ಯಾರೆ ಅಂಗಿ ಹಾಕೊಂಡ್ರ ಮದ್ವಿಗೆ ಹೋಗ್ಬಾರ್ದಂತನ ಇದನ್ನ ಬರ್ಬೇಡ ಅಂತಾರ ಅವ್ರ. ಬ್ಯಾರೆ ಅಂಗಿ ಅದಾವಿಲ್ಲ, ಹಾಕೊಂಡ್ ಹೋಗ್ರಿ. ಅದನ್ನ ಹಾಕೊಂಡ್ ಹೋಗ್ಬೇಕಂತ ಏನೈತಿ? ಒಗದಿಲ್ಲ ಅದನ್ನ, ನಿನ್ನ ಒಗಿತೇನಂತ ಇವತ್ತು.
ಏನು ಒಗದ್ ಹಾಕಿಲ್ಲ? ಮತ್ತೇನ್ ಮಾಡಿದ್ಲೇ ನೀನ? ಒಂದ್ ಅಂಗಿ ಒಗದ್ ಹಾಕಿಲ್ಲ ನಂದ, ಮತ್ತೇನ್ ಮಾಡ್ತೀನಿ ಮನ್ಯಾಗ?
ಆ ಭಜನಿ ಬರ್ತೀನಿ ಕುತ್ಕೊಂಡು, ಬೇರೆ ಏನು ಕೆಲಸ ಇಲ್ಲ ನನಗ, ದಗದ ಇಲ್ಲ, ಅದಕ್ಕೆ ಖಾಲಿ ಅದನ್ನಂತೇಳಿ ಭಜನಿ ಬರ್ತೀನಿ. ಏನು ಮಾಡ್ತಿ ಅಂತ ಯಾವ ಬೈಲಿ ಕೇಳ್ತಿ? ಆ ಮನ್ಯಾಗಿಂದೆಲ್ಲ ಹೊರೆ ಮಾಡಾರ ಯಾರು? ನಾನ ಹೌದಿಲ್ಲ? ಆಕಳದು ನನಗ, ಮನಿದು ನನಗ, ಎಲ್ಲ ನನಗ ಇಟ್ಟು ಹರಗ್ಯಾಡಕ್ ಹೊಕ್ಕಿ ಮತ್ತೆ ಏನ್ ಮಾಡ್ತಿ ಅಂತ ಕೇಳ್ತಿ? ಏನ್ ಕೈಲಿ ಒಂದ್ ಕಡ್ಡಿಲ್ ನೋಡು, ಹೊಲದಾಗ ಯಾವಾಗಾರ ಏನಾರ ಇದ್ದಾಗ ಒಂದಿಟ್ಟು ಮಾಡ್ತಿ, ಇಲ್ಲಾಂದ್ರೆ ಎಲ್ಲಾರ ಹರಗ್ಯಾಡಕ್ ಹೋಕ್ಕಿ. ನೀ ಏನ್ ಮಾಡ್ತಿ? ಮತ್ ನನ್ ಕೇಳ್ತಾನ ಏನ್ ಮಾಡ್ತಿ ಅಂತೇಳಿ. ಆಕಳಿಗೆ ಒಂದ್ ಹೊರಿ ಮೇವು ತಗೊಂಬ ಅಂದ್ರ ಮುಂಜಾನೆದ್ದ ಆಗುದಿಲ್ಲ ನನಗಂತ ಹೊರಗೆ ಹೋದಿ. ಈಗ ಬಂದ್ ನನ್ ಕೇಳಾಕತ್ತಿ ಏನ್ ಮಾಡ್ತಿ ಅಂತೇಳಿ. ನೀ ಏನೇನ್ ಮಾಡಿದೆ ಅನ್ನೋದು ಲೆಕ್ಕ ಹೇಳಿಲ್ಲ ನನಗೆ, ಏನೇನ್ ಕೆಲಸ ಮಾಡಿದೆ ಅನ್ನೋದು ನಾನು ಹೇಳ್ತಾನಂತ, ನಾ ಏನೇನ್ ಮಾಡ್ತಾನೆ ಅನ್ನೋ ಲಿಷ್ಟ ಹೇಳ್ತಾನಂತ ನಿನಗ.
ಚಲು ಆತ್ ನೋಡಿಕಿದ್ ವಟ ವಟ ಏನಾರ ಕೇಳಿರ ಇದನ್ ಚಲು ಮಾಡಿ ಬಿಡ್ತಾಳೆ. ಈಗ ನಾನು ಮದಿಗೆ ಹೋಗ್ಬೇಕ, ನನಗ ಬಿಳಿ ಅಂಗಿ ಬೇಕ. ನಡಿ ಒಗದ್ ಹಾಕ್ ನಡಿ, ಅದನ್ನ ಬಿಸ್ಲಿಗೆ ಹಾಕು ಆರ್ತತಿ. ನಾ ಜಾಕ ಮಾಡು ಗುಟ್ಲೆ ಅಂದ್ರ.
ಏನೇ ಈಗ ಒಗದ್ ಹಾಕ್ಬೇಕಾ? ಈಗ ಒಗದ್ ಹಾಕ್ಬಿಟ್ರೆ ಹಸನ್ ಆಗೇ ಬಿಡ್ತದದು. ಬಿಳೆ ಅಂಗಿ ಅನ್ನೋದು ಆಕಾರ ತಪ್ಪಿಸ್ಕೊಂಬಂದಿರ್ತಿ ಅದನ್ನ. ಎಲೆಡ್ಕಿ ಕಲಿ, ಅದ್ರ ಕಲಿ, ಇದ್ರ ಕಲಿ ಅಂತೇಳಿ ಕಲಿ ತುಂಬಿರ್ತಾವ ಅದ್ರ ತುಂಬ. ಅದನ್ನ ಸೋಪಿನ ಪುಡಿಯಾಗ ಹಾಕಿ ನೆನೆ ಇಟ್ಟು ಆಮೇಲೆ ಒಗಿಬೇಕ. ಈಗ ಒಗಿ ಅಂದ್ರೆ ಯಾವಾಗ ಒಗಿಲಿ? ನನಗಾಗುದಿಲ್ಲ, ಬ್ಯಾರೆ ಅಂಗಿ ಹಾಕೊಂಡು ಹೋಗು.
ಏ ಬ್ಯಾರೆ ಅಂಗಿ ಹಾಕೊಂಡು ಹೋಗಕ್ಕಾಗುಲ್ಲೇ, ನನಗ್ ಬಿಳಿ ಅಂಗಿ ಬೇಕು.
ಏ ದೊಡ್ಡ ಎಮ್ ಎಲ್ ಎ ರಾಜಕಾರಣಿ ಬಿಳಿ ಅಂಗಿನ ಹಾಕೊಂಬಾ ಅಂತಾರವ್ರು. ಆ ಮದ್ವಿಗೆ ಬಿಳಿ ಅಂಗಿನ ಹಾಕೊಂಡು ಹೋಗ್ಬೇಕಂತ ಏನಾರ ಐತನ ರೂಲ್ಸ್ ಗೀಲ್ಸ್? ನನಗಾಗುದಿಲ್ಲ ನೋಡು. ಬೇಕಂದ್ರ ಮದ್ವಿಗೆ ಹೋಗು, ಬ್ಯಾಡಂದ್ರ ಬಿಡು, ಏನ್ ಹರ್ಕಾತಿಲ್ಲ. ನಾ ನಿನಗೆ ಹೋಗಂತೇಳಿ ಬೆನ್ ಹತ್ತಿಲ್ಲ. ಬ್ಯಾರೆ ಅಂಗಿ ಹಾಕೊಂಡು ಹೋಗ್ಕನಂದ್ರ ಹೋಗು, ಇಲ್ಲ ಅಂದ್ರೆ ಆಗುದಿಲ್ಲ ನನಗೆ ಒಗದ್ ಹಾಕಾಕ. ಹೋಗೋದ ಬ್ಯಾಡ ನೀ ಮದ್ವಿಗೆ, ಮನ್ಯಾಗ ಹೋಗು, ಹೋಗಿ ಆಕಳಿಗೆ ಮೇವು ತೊಂಬರೋಗ್ ಹೋಗಿ. ನಂದ ನನಗೆ ರಗಡ್ ಹೊಟ್ಟೆ ತಿಗ್ವಾರೆ, ಇವ್ನು ಬಿಳಿ ಅಂಗಿ ಒಗದ್ ಕೊಡ್ಬೇಕಂತ. ಬೇಕಂದ್ರ ಹೋಗೋಲ್ಲ, ಸಾಕಂದ್ರ ಬಿಡುವಲ್ಲ, ತಲೆ ಕೆಡ್ಸಾಕತ್ತಾಗ ಇನ್ ಹೊಟ್ಟೆ ಹಸ್ತತ್ ನನಗೆ. ಮೊದ್ಲ ರೊಟ್ಟಿ ತಿಂತಾನಿ, ಆಮೇಲೆ ಹೊರೆ ನೋಡ್ತಾನಿ. ಇವ್ಕರ್ದೇನ್ ಇದ್ದಿದ್ದ ಹಂಗ ತಿನ್ನುಲಿ ಅದು ಮಾಡಾಕತ್ರ ನನಗೆ ಕೊಂದ ಒಗಿತಾವ ಇವು. ಮೊದ್ಲು ಹೊಟ್ಟೆ ನೋಡ್ಕೋಬೇಕು, ಆಮೇಲೆ ಕೇಳ್ಬೇಕು ಇವ್ರದ್ದು.
ಅಲ್ಲ ಈಕಿನ್ ಜೈನ ಗಂಡನ್ನು ಮರ್ಯಾದೆ ಇಲ್ಲ ನೋಡಿಕಿಗೆ ಹೆಂಗ್ ಹೇಳೋಕಾಳು? ಜಯ್ಯೇ ಬಾರ್ಲೇ ಇಲ್ಲ ಅಂದಿಟ.
ಬರ್ತನ್ ತಡಿ ರೊಟ್ಟಿ ತಿಂದು. ಅಯ್ಯಯ್ಯೋ, ರೊಟ್ಟಿನ ಗುಟ್ಲಿ ನೆನಪಾತ್ ನೋಡು, ಖರ್ಚಿಕೆ ಇಟ್ಟಿದ್ನಲ್ಲ ಅಲ್ಲಿ. ಅಯ್ಯಯ್ಯೋ, ಖರ್ಚಿಕಾಯಿ ಇಟ್ಟಿದ್ನಲ್ಲ ಇಲ್ಲಿ, ಒಂದ್ ಖರ್ಚಿಕಾಯಿ ಇಲ್ಲ, ಬರೇ ತಾಟ ಐತಿ. ಅಯ್ಯಯ್ಯ, ತಾಟಿನ ತುಂಬ ಇದ್ದುವಲ್ಲ ಕರ್ಚಿಕಾಯಿ, ಎಲ್ಲಿ ಹೋದವು? ಇಲ್ಲೇ ಇಟ್ಟನಿ. ಎಲ್ಲರ ಇಟ್ನ ಬೇರೆ ಕಡೆ? ಇಲ್ಲ, ಇಲ್ಲೇ ಇಟ್ಟನಿ, ನಂಗೆ ನೆನಪೈತಿ, ನಾ ಒಳಗ ಹೋಗಿಲ್ಲ. ಇಲ್ಲೇ ತಾಟ್ ತಗೊಂಬಂದು ಇವ್ರನ್ನ ಹುಡ್ಕಾಕಂತೇಳಿ ಇಲ್ಲೇ ಇಟ್ಟೋಗೇನ್ ತಾಟು. ಇದ ತಾಟು, ಇದ್ರ ತುಂಬ ಇದ್ದು ಕರ್ಚಿಕಾಯಿ ಎಲ್ಲಿ ಹೋದವು? ಮುಂದುವರಿಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.